ಬಂದೆ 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 ಬಂದೆ.
ಒಳ ಮೀಸಲಾತಿ ವಿರೋಧಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಮೀಸಲಾತಿ, ಮೀಸಲಾತಿ.
ತಾವು ಮುಖ್ಯಮಂತ್ರಿಗಳಿಗೆ ಮಾನ್ಯರೇ, ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಯಥಾವತ್ತಾಗಿ ಒಳ ಮೀಸಲಾತಿ ಜಾರಿ ಮಾಡಲು ಒತ್ತಾಯಿಸಿ ಪ್ರತಿಭಟನೆ ಹಾಗೂ ಧರಣಿ ಕೈಗೊಂಡರು. ಮಾನ್ಯರೇ, ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡುವಂತೆ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಹರಿಹರ ತಾಲೂಕು ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾನ್ಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಹರಿಹರ ತಾಲೂಕು ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತೇವೆ. ಕಾರಣ, ಕಳೆದ ಮೂವತ್ತೆರಡು ವರ್ಷಗಳಿಂದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಮಾದಿಗ ಸಮುದಾಯವು ಮೀಸಲಾತಿಯನ್ನು ಪಡೆಯುವುದರಲ್ಲಿ ಅನ್ಯಾಯವಾಗುತ್ತದೆ ಅನ್ಯಾಯವಾಗುತ್ತಿರುವ ಬಗ್ಗೆ ಹೋರಾಟ ನಡೆಸಿದ್ದರಿಂದ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚಿಸಿದ ಸರ್ಕಾರಕ್ಕೆ ಮಾದಿಗ ಸಮುದಾಯಕ್ಕೆ ಶೇಕಡ ಆರು ಪರ್ಸೆಂಟರಷ್ಟು ಒಳ ಮೀಸಲಾತಿ ಕೊಡಬೇಕೆಂದು ವರದಿ ಸಲ್ಲಿಸಿದ್ದು, ಅದೇ ರೀತಿಯಾಗಿ ಮಧುಸ್ವಾಮಿ ನೇತೃತ್ವದ ಉಪಸಮಿತಿಯು ಕೂಡ ಮಾದಿಗ ಸಮುದಾಯ ಪರಿಶಿಷ್ಟ ಜಾತಿ ಜನಾಂಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿದ್ದು ಶೇಕಡ ಆರು ಪರ್ಸೆಂಟ್ ಒಳ ಮೀಸಲಾತಿಯನ್ನು ಕೊಡಬೇಕೆಂದು ವರದಿ ಸಲ್ಲಿಸಿದ್ದು, ಅದೇ ರೀತಿಯಾಗಿ ಈಗಿನ ತಮ್ಮ ಸರ್ಕಾರವು ಕೂಡ ಎರಡು ವರದಿಗಳನ್ನು ಬದಿಗಿಟ್ಟು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮತ್ತೊಂದು ಆಯೋಗವನ್ನು ರಚಿಸಿದ್ದು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ಕೂಡ ಶೇಕಡ ಆರು ಪರ್ಸೆಂಟ್ರಷ್ಟು ಮಾದಿಗ ಸಮುದಾಯದವರಿಗೆ ಹಾಗೂ ವಲಯ ಸಮುದಾಯದವರಿಗೆ ಶೇಕಡ ಐದು ಪರ್ಸೆಂಟ್ರಂತೆ ಮತ್ತು ಇತರರಿಗೆ ಕೆಲವು ಶೇಕಡವಾರು ವಿಂಗಡಿಸಿ ವರದಿ ಕೊಟ್ಟಿರ್ತದೆ. ಯಥವ ಈ ವರದಿಯನ್ನು ಯಥಾವತ್ತಾಗಿ ಯಾರದೇ ಒತ್ತಡಕ್ಕೂ ಮಣಿಯದೆ ಸರ್ಕಾರವು ಈ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ಮತ್ತು ಧರಣಿಯನ್ನು ಹರಿಹರ ತಾಲೂಕಿನಲ್ಲಿರುವ ಮಾದಿಗ ಸಮಾಜದ ಮುಖಂಡರು ಹಾಗೂ ಹರಿಹರ ತಾಲೂಕಿನಲ್ಲಿರುವ ದಲಿತ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು ಸರ್ಕಾರ ಸರ್ಕಾರಕ್ಕೆ ಅನ್ವಯಿಸುತ್ತಿದ್ದೇವೆ.
ತಡೀದು ಬಾಸ್.
ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಹರಿಹರ ತಾಲೂಕು ಬಂದ್ ಮಾಡಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಂಬ ಅಂಶವನ್ನು ತಮ್ಮ ಗಮನಕ್ಕೆ ತರಬಯಸುತ್ತಿದ್ದೇವೆ.
ಮುಂದೆ ಹೋಗೋಣ. ಪಗ್ಲಾಗ್ಲಿ.
ವಂದನೆಗಳು ಸರ್. ಈಗ ನಾವು ಮೂವತ್ತೆರಡು ವರ್ಷದಿಂದನೂ ಕೂಡ ಒಳ ಮೀಸಲಾತಿ ಅಂದ್ರೆ ಸಮಾಜದ ಒಳ ಮೀಸಲಾತಿಯನ್ನು ಕೊಡ್ರಿ ಅಂತ ಹೋರಾಟ ಮಾಡ್ತೀವಿ. ಈಗ ಏನಾಗೈತೆ ಅಂದ್ರೆ ಮೊದಲಿಗೆ ನ್ಯಾಯಮೂರ್ತಿ ಸದಾಶಿವ ಆಯೋಗ ನೇಮಿಸಿದ್ರು ಸರ್ಕಾರ, ಹಿಂದಿನ ಸರ್ಕಾರ. ತದನಂತರ ಆ ಸರ್ಕಾರದಲ್ಲೂ ಕೂಡ ಆರು ಪರ್ಸೆಂಟ್ ನಮಗೆ ಮೀಸಲಾತಿ ಕೊಡ್ಬೇಕಂತ. ಅದನ್ನೇ ಮುಂದಿನ ಬೊಮ್ಮಾಯಿಯವರು ಏನು ಮಾಡಿದ್ರು, ಇಲ್ಲ ಮತ್ತೊಂದು ಉಪಸಮಿತಿಯನ್ನು ಮಾಡ್ಕೊಂಡು ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಉಪಸಮಿತಿ, ಅಲ್ಲಿ ಕೂಡ ಮಾದಿಗ ಕಮ್ಯುನಿಟಿಗೆ ಆರು ಪರ್ಸೆಂಟ್ ಕೊಡ್ಬೇಕಂತ. ಅದನ್ನು ಎರಡನ್ನೂ ಬದಿಗಿಟ್ಟಂತ ಈಗಿನ ಸರ್ಕಾರ ಮತ್ತೊಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮತ್ತೊಂದು ವರದಿಯನ್ನು ತರಿಸಿದ್ರು. ಆ ವರದಿನೂ ಕೂಡ ಆರು ಪರ್ಸೆಂಟ್ ಕೊಡ್ಬೇಕು. ಅದು ಇನ್ನೊಂದು ಏನಾಗೈತೆ, ಈಗ ಒಂದು ವರ್ಷ ಆಗೈತೆ, ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಸರ್ಕಾರಗಳು ಆ ಸರ್ಕಾರಗಳು ಅಲ್ಲಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕು ಅಂತ ಸರ್ಕಾರದ ಇದು ಯಾವುದೋ ಸುಪ್ರೀಂ ಕೋರ್ಟ್ ಆದೇಶನೂ ಆಗಿದೆ. ಅದ್ರ ಪ್ರಕಾರ ಯಥಾವತ್ತಾಗಿ ಇವತ್ತು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎರಡೂ ರಾಜ್ಯದಲ್ಲಿ ಮಾಡಿದ್ದಾರೆ. ಆದರೆ ಈ ಮುಖ್ಯಮಂತ್ರಿಗಳು ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಇನ್ನೂವರೆಗೂ ಮಾಡಿಲ್ಲ. ಆದ್ರಿಂದ ಇಷ್ಟು ಉಗ್ರವಾದ ಪ್ರತಿಭಟನೆ ಮಾಡ್ತಾ ಉಂಟು. ಇದೇನೋ ನಾಳೆ ಹತ್ತೊಂಬತ್ತನೇ ತಾರೀಕು ಅಲ್ಲಿ ಸಚಿವ ಸಂಪುಟದಲ್ಲಿ ನಾವು ಅನುಮೋದನೆ ಮಾಡ್ತಾ ಒಂದಾರ ಮಾಡದೆ ಹೋದರೆ ಮುಂದಿನ ದಿನದಲ್ಲಿ ಹರಿಹರ ಬಂದ್ ಮಾಡೋದ್ರ ಮುಖಾಂತರ ನಾವು ಕೊಡ್ತೀವಿ. ಅದರಿಂದ ತಾವು ತಮ್ಮ ಮುಖಾಂತರ ಈ ಮುಖ್ಯಮಂತ್ರಿಗಳಿಗೆ ತಲುಪಿಸ್ಬೇಕು. ಬರ್ರಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಅಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಕಚೇರಿಗೆ ಕಳಿಸ್ಕೊಡುವಂತೆ ವಹಿಸ್ತೀನಿ.
ಜೈ ಮಾದಿಗ, ಜೈ ಮಾದಿಗ. ಒಂದು ಒಂದು ಜಾಸ್ತಿ ಮಾಡ್ಕೊಂಬರಪ್ಪ.
<laughs>